Hi friends, welcome to my channel. ನಾನು ನಿಮ್ಮ ಚೇತನ ಗುರುರಾಜ್. ಇವತ್ತು ನನ್ನ ವೀಡಿಯೋದಲ್ಲಿ ನಿಮಗೆ ಟೈಟಲೇ ನೋಡಿದ್ದೀರಾ, ತುಪ್ಪ ಕರಗಿಸೋ ರೆಸಿಪಿ ತೋರಿಸ್ತಾ ಇದ್ದೀನಿ ನಾನು ನಾನು ಮತ್ತು ಅದಕ್ಕಿಂತ ಮುಂಚೆ ನಾವು ಬೆಣ್ಣೆ ತಂದಾಗ ಈ ಥರ ಬೆಣ್ಣೆ ಮತ್ತು ಖಾರ ಹಾಕ್ಕೊಂಡು ಬಿಸಿ ಅನ್ನಕ್ಕೆ ತಿಂತಾಯಿದ್ರೆ ಆ ರುಚಿನೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಶ್ ಆಗಿರೋ ಬೆಣ್ಣೆಲಿ ತಿನ್ನೋಕೆ ತುಂಬ ಇಷ್ಟ ಆಗುತ್ತೆ ನಂಗೆ ಈ ಥರ. ಮತ್ತು ಊರ್ದು ಮಾತ್ರ ನಾನು ಈ ಥರ ತಿನ್ನೋದು, ಬೇರೆ ಅಷ್ಟು ಇಷ್ಟಪಡಲ್ಲ ನಾನು. ಊರಲ್ಲಿ ಅಜ್ಜಿ ಎಲ್ಲ ಮಾಡೋದು ಬೆಣ್ಣೆ ಕೈಯಲ್ಲಿ ನಾವು ಅನ್ನ ಕಲಸಿದ್ರೆ ಅಷ್ಟು ಘಮ ಘಮ ಅನ್ನತ್ತೆ. ಏಳು ಸೇರು ಬೆಣ್ಣೆ ತಂದಿದ್ದರು ದೊಡ್ಡಮ್ಮನ ಮನೆಯಿಂದ, ಅಂದರೆ ಅವ್ರ ಅಕ್ಕ ತಂಗಿರ್ಗೆ ಅಷ್ಟೇ ಕೊಡೋದು, ಕೂಡಿಟ್ಬಿಟ್ಟು ಮತ್ತು ಮಾರೋದೇನಿಲ್ಲ. ಇದಕ್ಕೆ ನಾವು ಏ ಮತ್ತು ವೀಳ್ಯದೆಲೆ ತೊಗೊಂಡಿದ್ದೀವಿ, ನಾಲ್ಕೈದು ಎಲೆ ಎಲೆ ವೀಳ್ಯದೆಲೆ ತೊಗೊಂಡಿದ್ದೀವಿ. ಮತ್ತು ಸ್ವಲ್ಪ ಉಪ್ಪು, ಮತ್ತು ಮೆಂತ್ಯಕಾಳು, ಸ್ವಲ್ಪ ಅರಿಶಿನ, ಮತ್ತು ಏಲಕ್ಕಿ ಒಂದು ನಾಲ್ಕೈದು, ಒಂದು ಸ್ವಲ್ಪ ಲವಂಗ ತೊಗೊಂಡಿದ್ದೀವಿ, ಒಂದು ಎರಡು ಲವಂಗ, ಮತ್ತು ಮೆಣಸು ಕಾಳು ತೊಗೊಂಡಿದ್ದೀವಿ. ಇದಕ್ಕೆ ಒಂದು ಇಡಿಯಷ್ಟು ನಾವು ನುಗ್ಗೆ ಸೊಪ್ಪು ಹಾಕ್ಕೋತಾ ಇದ್ವಿ. ತುಂಬಾ ಟೇಸ್ಟ್ ಕೊಡುತ್ತೆ ಒಂದು ಇಡಿಯಷ್ಟು ನುಗ್ಗೆ ಸೊಪ್ಪು ಹಾಕೊಳ್ಳೋದ್ರಿಂದ. ಇಷ್ಟು ನಮಗೆ ಬೇಕಾಗಿರೋದು. ಇವಾಗ ನಾವು ಒಲೆ ಮೇಲೆ ಇಟ್ಟಿದ್ದೀವಿ ಕರಗ್ಸೋಕ್ಕೆ ಅಂತ. ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಇದು ಹಸುವಿನ ತುಪ್ಪ, ಇದು ತುಂಬಾ ಚೆನ್ನಾಗಿರುತ್ತೆ. ಊರಿಂದಂತೂ ನಮಗೆ ಸಖತ್ ಇಷ್ಟ. ಇದಕ್ಕೆ ನಾವು ನುಗ್ಗೆ ಸೊಪ್ಪು ಹಾಕ್ಕೊಂಡಿದ್ದೀವಿ, ಒಂದು ಇಡಿಯಷ್ಟು ನುಗ್ಗೆ ಸೊಪ್ಪು ಹಾಕ್ಕೋಬೇಕು ಇದಕ್ಕೆ. ಮತ್ತು ಈ ವೀಳ್ಯದೆಲೆನೂ ಅಷ್ಟೇ ಸ್ವಲ್ಪ ಹಂಗೆ ಕಟ್ ಮಾಡ್ಕೊಂಡು ಕೈಯಲ್ಲೇ ಕಿತ್ತು ಮುರಿದ್ಬಿಟ್ಟು ಅದನ್ನು ಒಂದು ನಾಲ್ಕೈದು ಎಲೆನ ನಾವು ಹಾಕ್ತಾಯಿದ್ದೀವಿ. ವೀಳ್ಯದೆಲೆ ಹಾಕೋದ್ರಿಂದನೂ ತುಂಬಾ ಟೇಸ್ಟ್ ಕೊಡುತ್ತೆ, ಮತ್ತು ಮಕ್ಳಿಗೂ ಅಷ್ಟೇ ತುಂಬಾ ಒಳ್ಳೆಯದು, ಕೆಮ್ಮಿಗಿರ್ಬೋದು ಎಲ್ಲದಕ್ಕೂ ತುಂಬ ಒಳ್ಳೆಯದಿದು. ಮತ್ತು ಮೆಂತ್ಯಕಾಳನ್ನು ನಾವು ಮತ್ತು ಏಲಕ್ಕಿ, ಮೆಣಸು ಮತ್ತು ಲವಂಗ ಎಲ್ಲನೂ ನಾವು ಸ್ವಲ್ಪ ಕುಟ್ಕೊಂಡು ನಾವು ಹಾಕ್ಕೋಬೇಕು. ಅಂದರೆ ಪುಡಿ ಥರ ಮಾಡಬೇಡಿ, ಸ್ವಲ್ಪ ಅಷ್ಟೇ, ಸ್ವಲ್ಪ ಪುಡಿ ಮಾಡೋ ಥರ, ಅಂದರೆ ಜಜ್ಜಿಕೊಂಡು ನಾವು ಇದಕ್ಕೆ ಹಾಕೋತಾ ಇದ್ದೀವಿ. ತುಂಬಾ ಟೇಸ್ಟಾಗಿರುತ್ತೆ ಇಷ್ಟು ಹಾಕ್ಕೊಳ್ಳೋದ್ರಿಂದ, ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಏಲಕ್ಕಿ ಅಷ್ಟೇ ತುಂಬಾ ಚೆನ್ನಾಗಿ ಅನಿಸುತ್ತೆ, ಜೀರ್ಣಕ್ಕೂ ಒಳ್ಳೆಯದು. ಮತ್ತು ಮೆಂತ್ಯನೂ ಅಷ್ಟೇ ತಂಪಾಗಿರುತ್ತೆ, ತುಂಬಾ ಒಳ್ಳೆಯದು. ಈ ಥರ ಮನೇಲಿ ನಾವು ಕಾಯಿಸ್ಕೊಂಡು ತಿನ್ನೋದ್ರಿಂದ ತುಪ್ಪನ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಅಂತೂ ಸಕ್ಕತ್ತಾಗಿರುತ್ತೆ. ಮತ್ತು ನಾವು ಯಾವಾಗಲೂ ಅಷ್ಟೇ ಊರಿಂದನೇ ನಾವು ತರಿಸೋದು ಬೆಣ್ಣೆನ, ಅಮ್ಮ ಇಲ್ಲಿ ಎಲ್ಲೂ ತೊಗೊಳ್ಳಲ್ಲ, ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಮತ್ತು ಈ ಥರ ನಮಗೆ ಸ್ಮೆಲ್ಲು ಕೂಡ ತುಂಬ ಘಮ ಘಮ ಅನ್ನಲ್ಲ. ಇಲ್ಲಿ ಬೆಣ್ಣೆ ಮಾ ನಾವು ಕರಗಿಸ್ಬೇಕಾದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನಾವು ಯಾವಾಗಲೂ ಎಷ್ಟೇ ಇದಾದರೂ ಅಷ್ಟೇ ಒಟ್ಟಿಗೆ ನಾವು ಟೈಮ್ ನೋಡ್ಕೊಂಡು, ಅಂದರೆ ಹೇಳ್ಕೊಂಬಿಡ್ತಾರೆ ಅಮ್ಮ ಫಸ್ಟೇ ನಮಗೆ ಇಷ್ಟು ಬೆಣ್ಣೆ ಬೇಕು ಅಂತ ಫಸ್ಟೇ ಕೇಳ್ಕೊಂಬಿಡ್ತಾರೆ. ದೊಡ್ಡಮ್ಮಂಗಾಗಿರ್ಬೋದು, ಇಲ್ಲ ದೊಡ್ಡಮ್ಮ ಅಲ್ಲಿ ಊರಲ್ಲಿ ಯಾರಿಗಾರು ಹೇಳ್ಕೊತಾರೆ. ಹಾಗಾಗಿ ಸ್ವಲ್ಪ ಹೇಳ್ಕೊತಾರೆ ಅಮ್ಮ ಹಿಂಗೆ ಬೆಣ್ಣೆ ಬೇಕು, ನಮ್ಮ ಮಕ್ಕಳು ಬರ್ತಾಯಿದ್ದಾರೆ ಅಂದರೆ, ಅಮ್ಮ ನಾವು ಬರೋಕ್ಕಿಂತ ಮುಂಚೆ ರಜಕ್ಕೆ ಇರ್ಬೋದು, ಇಲ್ಲ ಅವಾಗ ಅವಾಗ ಬಂದು ಹೋಗ್ತಾಯಿರ್ತೀವಿ ಅಂತ ಫಸ್ಟೇ ನಾವು ಒಂದಿಷ್ಟು ಮಾಡಿ ಇಟ್ಕೊಂಡ್ಬಿಡ್ತಾರೆ. ಒಂದು ಏಳು ಸೇರು ಸಿಕ್ಕಿದಾಗ ಒಂದು ಏಳು ಸೇರು ಒಟ್ಟಿಗೆ ಕರಗಿಸಿಟ್ಕೊಂಡ್ಬಿಡ್ತಾರೆ. ಒಂದು ಒಂದೊಂದು ಸಲ ಒಂದು ನಾಲ್ಕೈದು ಸೇರು ಕೊಡ್ತಾರೆ. ಆ ಥರ ನಮಗೆ ಹಿಂಗೆ ಕರಗಿಸ್ಕೊಡ್ತಾರೆ. ನೋಡಿ, ಇದು ಲಾಸ್ಟಲ್ಲಿ ಕರಗ್ತಾ ಇದೆ. ಕರಗ್ಮೇಲೆ ಈ ಥರ ಚೆನ್ನಾಗಿ ಕುದಿಯುತ್ತೆ. ಚೆನ್ನಾಗಿ ಕುದಿಬೇಕು. ನಿಮಗೆ ಅಂದರೆ ನಿಮಗೆ ಫಸ್ಟ್ ಟೈಮ್ ಮಾಡೋರ್ಗಾದರೆ ಆ ಪಾತ್ರೆ ಸ್ವಲ್ಪ ದೊಡ್ಡದು ತೊಗೊಂಡು ನೀವು ಕರಗಿಸಿ, ಏನಕ್ಕೆಂದರೆ ಕುದ್ದು ಕುದಿಬೇಕಾದ್ರೆ ಉಕ್ಕಿದಾಗ ನಿಮಗೆ ಚೆಲ್ಲುತ್ತೆ, ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಫಸ್ಟ್ ಟೈಮು. ಅಮ್ಮಂಗೆ ಯಾವಾಗಲೂ ಮಾಡಿ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ, ಯಾವಾಗಲೂ ಈ ಪಾತ್ರೆಲಿ ಮಾಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ ಯಾವಾಗ ಕುದಿಯುತ್ತೆ ಯಾವಾಗ ಉಕ್ಕುತ್ತೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಅವ್ರು ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೋತಾರೆ. ನೋಡಿ, ಚೆನ್ನಾಗಿ ಕುದೀತಾ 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 ಲಾಸ್ಟ್ ಈ ಥರ ಸ್ವಲ್ಪ ಕುದಿಯೋದು ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ. ಆ ಟೈಮಲ್ಲಿ ನಮಗೆ ಬೆಣ್ಣೆ ಆಗಿದೆ ಅಂತ. ಮತ್ತು ಜಾಸ್ತಿ ತಿರುಗ್ಸೋಕೆ ಹೋಗಬೇಡಿ, ಕೆಳಗಡೆ ಅದು ಮಡ್ಡಿ ಅಂತಾರೆ, ಸೆಡಿಮೆಂಟ್ ಎಲ್ಲ ಕೆಳಗಡೆ ಹೋಗಬೇಕು. ಇದು ಮಾಡ್ತಾ ಮಾಡ್ತಾ ಮನೆಯೆಲ್ಲ ಘಮ ಘಮ ಅನ್ನತ್ತೆ, ಅಷ್ಟು ಘಮ ಘಮ ಅನ್ನತ್ತೆ. ಕುದಿಯೋ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಕೇಳಿಸುತ್ತೆ ಅಂತ. ಮನೆಯೆಲ್ಲ ತುಂಬ ಘಮ ಘಮ ಅನ್ನತ್ತೆ. ಈ ಥರ ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಮೆಲ್ಲಗೆ ಕಡಿಮೆ ಆಗುತ್ತೆ ಫ್ಲೇಮು, ಅಂದರೆ ಕುದಿಯೋದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಲೋ ಫ್ಲೇಮ್ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು ಇದನ್ನು, ತುಂಬಾ ಚೆನ್ನಾಗುತ್ತೆ. ಹೈ ಫ್ಲೇಮ್ ಕೊಟ್ಬಿಟ್ರೆ ಬೇಗ ಉಕ್ಬಿಡುತ್ತೆ, ಚೆಲ್ಲೋಗ್ಬಿಡುತ್ತೆ. ಹಾಗಾಗಿ ನೋಡಿ ಈ ಟೈಮಲ್ಲಿ ಇದು ಆಗಿದೆ ಅಂತ ಅರ್ಥ. ನೋಡಿ ನಮಗೆ ಜಾ ಎಣ್ಣೆ ಎಣ್ಣೆ ಥರ ಸಿಗುತ್ತೆ, ಆಯಿಲ್ ಥರ ತುಪ್ಪ ನೀಟಾಗಿ ಸಿಗುತ್ತೆ. ಕೆಳಗಡೆ ಫುಲ್ ಸೆಡಿಮೆಂಟ್ ಎಲ್ಲ ಹೋಗುತ್ತೆ, ನೀರಿನ ಅಂಶ ಇರ್ಬೋದು ಅದೆಲ್ಲ ಮಡ್ಡಿ ಎಲ್ಲ ಕೆಳಗಡೆ ಹೋಗುತ್ತೆ. ಫಸ್ಟು ಕುದಿಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಸ್ಮೆಲ್ಲು. ಆಮೇಲೆ ಕುದೀತಾ ಕುದೀತಾ ಎಷ್ಟು ಒಳ್ಳೆ ಘಮ ಘಮ ಅನ್ನತ್ತೆ, ಅದು ನಿಮಗೆ ಪರಿಮಳ ತುಂಬಾ ಚೆನ್ನಾಗಾಗುತ್ತೆ. ಈ ಬೆಣ್ಣೆ ನಾವು ಮನೇಲಿ ಮಾಡ್ತಾ ಇರ್ಬೇಕಾದ್ರೆ ಮನೆಯೆಲ್ಲ ಘಮ ಘಮ ಅನ್ನತ್ತೆ, ಮತ್ತು ರೋಡೆಲ್ಲ ಅಷ್ಟು ಸ್ಮೆಲ್ ಗೊತ್ತಾಗುತ್ತೆ. ಬೆಣ್ಣೆ ತುಪ್ಪ ಕರಗಿಸ್ತಾ ಇದ್ದಾರೆ ಇಲ್ಲಿ, ಅಂದರೆ ಬೆಣ್ಣೆ ಮಾಡಿ ತುಪ್ಪ ಕರಗಿಸ್ತಾ ಇದ್ದಾರೆ, ಅಷ್ಟು ಚೆನ್ನಾಗಾಗುತ್ತೆ ಇದು. ಮನೇಲೇ ಮಾಡಿಕೊಂಡು ನೀವು ಯೂಸ್ ಮಾಡಿ ಯಾವಾಗಲೂ ತುಪ್ಪ ಅಷ್ಟೇ, ಇದು ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಮಕ್ಕಳು ಕೂಡ ಒಳ್ಳೇದು. ಯಾವಾಗಲೂ ನಾವು ಜಾಸ್ತಿ ಆಚೆದೆಲ್ಲ ಯೂಸ್ ಮಾಡಲ್ಲ, ಮನೆಯದೇ ನಾವು ಈ ಥರ ಅಮ್ಮ ಮಾಡಿಟ್ಟಿರ್ತಾರೆ, ತುಂಬಾ ಚೆನ್ನಾಗಿದೆ. ನೋಡಿ ಈ ಥರ ನೀಟಾಗಿ ಮೇಲ್ಗಡೆ ತುಪ್ಪ ಕ ಬಂದು ಕೆಳಗಡೆ ಸೆಡಿಮೆಂಟ್ ಎಲ್ಲ ಕೂತಿರುತ್ತೆ. ಈ ಥರ ನಾವು ಕೂಡಿಟ್ಕೊತೀವಿ. ಇದನ್ನು ಮಾಡಿ ಇಟ್ಕೊಳ್ಳೋದ್ರಿಂದ ನಿಮ್ಗೆ ಎಷ್ಟೇ ದಿನ ಇಟ್ಟರೂ ಇದು ಹಾಳಾಗಲ್ಲ. ಚೆನ್ನಾಗಿ ಕುದಿಸಿರೋದ್ರಿಂದ ತುಂಬಾ ಚೆನ್ನಾಗುತ್ತೆ. ಈ ಥರ ಸೋದಿಸ್ಕೊಂಡು ನಾವು ಇಟ್ಕೋಬೇಕು. ಒಂದು ಡಬ್ಬ ಪೂರ ನಮಗಾಗಿ ಒಂದು ಲೋಟದಲ್ಲಿ ಸಿಕ್ತು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ತುಂಬಾ ಒಳ್ಳೆಯದು, ಮಸಾಜು ಕೂಡ ಮಾಡ್ಬೋದು ಮಕ್ಕಳಿಗೆ, ಬಾಡಿಗೆ. ಮತ್ತು ನಾವು ತುಟಿ ಒಡೆದಾಗ ತುಟಿಗೆ ಹಾಕ್ಕೋಬೋದು, ಕೈಗೆ ಸ್ವಲ್ಪ ಈ ಚಳಿಗಾಲದಲ್ಲಿ ಇರ್ಬೋದು, ಯಾವಾಗ ಕೈ ಒಡೆದ್ರೂ ನಾವು ಹಾಕ್ಕೋಬೋದು. ಇದು ಮನೇಲೇ ಮಾಡೋದ್ರಿಂದ ಶುದ್ಧವಾಗಿರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಈ ವಿಡಿಯೋಲಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಈ ಥರ ಪ್ರೊಸೀಜರಲ್ಲಿ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ತುಪ್ಪನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮನೇಲೂ ಕೂಡ ನಾವು ಬೆಣ್ಣೆನ ನಾವು ಕೆನೆನ ಕೂಡಿಟ್ಟು ಬೆಣ್ಣೆ ಮಾಡ್ಕೋಬೋದು. ಹಾಗೂ ಮಾಡಿ ನೋಡಿ, ಟ್ರೈ ಮಾಡಿ. ತುಪ್ಪ ಇದೇ ಥರ ಪ್ರೊಸೀಜರ್ ಮಾಡಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ತುಂಬ ಕಷ್ಟಪಡ್ತಿರ್ತಾರೆ ಹೆಂಗಪ್ಪ ಮಾಡೋದು ಅಂತ, ಅಂಗಡಿಯಿಂದ ತಂದುಬಿಟ್ರೆ ಈಸಿ ಅಂತ. ಈ ಥರ ನೋಡಿ ಫಾಲೋ ಮಾಡಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಷ್ಟು ಈಸಿಯಾಗಿ ತುಪ್ಪ ಮಾಡ್ಕೋಬೋದಲ್ವಾ? ನೀವು ಈ ಥರ ಟ್ರೈ ಮಾಡಿ. ನೆಕ್ಸ್ಟ್ ಟೈಮ್ ಈ ಥರ ನೀವು ಟ್ರೈ ಮಾಡಿ ತುಪ್ಪ ಮಾಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಟೇಸ್ಟು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಮಾಡಿರೋದು ನಿಮಗೆ ಇಷ್ಟಪಟ್ಟು ನೀವು ಖುಷಿಯಿಂದ ನಾವು ಮಾಡಿದ್ದೀವಿ ಅಂತ ತಿನ್ಬೋದು. ಈ ಥರ ಮಾಡ್ಕೊಂಡು ತಿನ್ನಿ. ನನಗಂತೂ ನಮ್ಮ ಅಜ್ಜಿನೇ ನೆನಪಾಗ್ಬಿಡ್ತಾರೆ ಈ ಥರ ತುಪ್ಪ ಮಾಡಿದಾಗ ಅಮ್ಮ. ಅಷ್ಟು ಘಮ ಘಮ ಅನ್ನತ್ತೆ, ಅಷ್ಟು ಟೇಸ್ಟ್ ಅನಿಸುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.